ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಏ ಏನಾತ್ಲಿ?
ದೋಸ್ತ, ಪೆಟ್ರೋಲ್ ಖಾಲಿ ಆಗೈತಿ, ಸ್ವಲ್ಪ ಪೆಟ್ರೋಲ್ ಇಲ್ಲ ಗಾಡ್ಯಾಗ. ಏನು ಮಾಡೋದು ಈಗ?
ಕೆಲ್ಸಕ್ಕೂ ಟೈಮ್ದಾಗ ಏನು ನಿನ್ನಿಂದ ಒಣ ಕೆಂತೆ ಬಿಜ್ಜಿ ಒಗ್ಗೋ ನಿನ್ನ ಏನು ಮಾಡ ಈಗ?
ಏನು ಮಾಡುದಂದ್ರೆ ಪೆಟ್ರೋಲ್ ತರದು ಹೋಗಿ ಮತ್ತೇನು ಮಾಡವ?
ಪೆಟ್ರೋಲ್ ತೊಂಬರ್ಬೇಕ, ಬಾಟ್ಲೆ ತೊಂಬರ ಮೊದಲ.
ಅಡಿ ತೊಗೊಂಬರ್ತೇನೆ, ಅಷ್ಟೇದ ಕರ್ಕೊಳತ್ತಿ ಬಾಡ್ಯಾನಿಕೆ.
ಮೊದಲೇ ದಂಧೆ ಟೈಮ್ದಾಗ ಹೋಗಿನ.
ಸಾಕು ಮಾಡಲಿ ಅಪ್ಪ, ತರಾಕತ್ತೇನು ತಡಿ. ಏ ನೀನು ಬೀರವ, ಒಂದು ಖಾಲಿ ಬಾಟ್ಲಿ ಕೊಡ.
ಎದಕ್ ಬೇಕ್ರಿ ನಿಮಗೆ ಬಾಟಲ್?
ಪೆಟ್ರೋಲ್ ಖಾಲಿ ಆಗೈತೆ ಗಾಡ್ಯಾಗ, ಪೆಟ್ರೋಲ್ ತರಾಕ್ ಹೋಗ್ಬೇಕು ನಾನು.
ನಾ ಕೆಲಸ ಮಾಡೋದು ನಿಮ್ಗೆ ಕಾಣಿಸ್ತದಿಲ್ಲ?
ಒಂದು ಬಾಟ್ಲಿ ಕೊಡ, ನೀ ಕೆಲಸ ಮಾಡಂತಿ, ಆಮೇಲೆ ಪಟ್ನಾ ಕೊಡ್ ಹೊಕ್ಕೆ ನಾನು.
ಅಲ್ಲ, ನಾ ಕೆಲಸ ಮಾಡಕತ್ರು ಚಮ್ ಕೊಡು, ಚರ್ಗಿ ಕೊಡು, ಶರ್ಟ್ ಕೊಡು, ಅದು ಕೊಡು, ಇದು ಕೊಡು ಅನ್ನೋದ್ರಾಗ ಅದಿ ನೋಡಿ.
ಈಗ ಕೊಡ್ತಿ ಇಲ್ಲಿ?
ಆಗೋದಿಲ್ಲ ಹಂಗ ಕೊಡಾಕ.
ಸುಮ್ಮನೆ ಕೊಟ್ಟು ಬಿಡು, ಹೇಳಾಕತ್ತೀನಿಲ್ಲ.
ಹೋಗ್ ನೀವ ಹುಡುಕ್ರಲ್ಲ ಬಾಟಲ್ ಅಂತೀರಿ.
ಈಗ ನಾ ಹುಡ್ಕೊಂತ ಕುಂತೆ ಅಂದ್ರೆ ನನಗೆ ಸಿಗುದಿಲ್ಲ, ಮತ್ತೆ ನಿನ್ನ ಕರಿಬೇಕು ನಾನು. ಸುಮ್ಮನೆ ಎಲ್ಲಿ ಇಟ್ಟಿ ನೋಡ, ಹುಡುಕಿ ಕೊಟ್ಟು ಬಿಡ.
ನಾ ಈಗ ಕಸ ಹೊಡ್ಯಾಕತ್ತೀನಿಲ್ಲ, ಕಾಣಿಸ್ತದಿಲ್ಲ ಕಣ್ಣಿಗೆ?
ಕಾಣಸಾಕತ್ತೈತಿ, ಒಂದು ಬಾಟ್ಲಿ ಕೊಟ್ಟು ಬಿಟ್ರೆ ಮುಗಿದು ಬಿಡ್ತೈತಲ್ಲ, ಮತ್ತೆ ಕಸ ಹೊಡ್ಯಾಕತ್ತೇನೆ.
ಮತ್ ನಂಗೂ ಆಗೋದಿಲ್ಲ ಅಂತ ಹೇಳಾತೀನಿಲ್ಲ, ನಾನು ಕೆಲಸ ಮಾಡಾತೀನಿಲ್ಲ.
ನಾನು ಕೆಲ್ಸಕ್ಕೆ ಹೊಂಟೇನಿಲ್ಲ. ಹಾ.
ಆತು, ನಿನ್ ಚಾಕ್ರಿ ಮಾಡ್ಕೊಂಡ್ ನಾನು ಕುತ್ಕೊಂಡ್ಬಿಡ್ತೀನಿ.
ಈಗ ಕೊಡುದಿಲ್ಲ ನೀ?
ಆಗೋದಿಲ್ಲ, ನೀವ ಹುಡ್ಕೋಬೇಕು, ನೀವ ತಗೋಬೇಕು.
ಹುಡುಕ್ತೇನೆ, ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನೀನ ಕೊಡ್ಬೇಕ.
ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನೋಡಿದ್ರಾತ್ ಈಗ.
ಹ್ಞೂ.
ಹುಡ್ಕೋದಿಲ್ಲ ಬಿಡೋದಿಲ್ಲ, ಅದ್ ಕೊಡು ಇದು ಕೊಡು ಅಂತಂದೇಳಿ 10 ನಿಮಿಷಕ್ಕ 5 ನಿಮಿಷಕ್ಕ ಬಂದ್ ಬರೀ ನನ್ನ ತಲೆ ತಿನ್ನದ ಆತಿ ಇವ್ರದ್ದು.
ಅಂತೂ ಇಂತೂ ಬಂತು ನೋಡಪ್ಪ ಪೆಟ್ರೋಲ್ ಪಂಪ್.
ಬಂತ್ ಬಂತ್ಲೆ, 200-300 ರೂಪಾಯಿ ಪೆಟ್ರೋಲ್ ಹಾಕ್ಸಿರಿ ಏನಕ್ಕತ್ಲೆ ಹಿಂಗ?
ತಗಿಲೆ ರೊಕ್ಕ ಎಟ್ಟದ ಕಿಸ್ದಾಗ ತೆಗಿ ಬಾಡ್ಯಾನಿಕೆ. ಒಂದ್ 50 ರೂಪಾಯಿ ಇರುದಿಲ್ಲ, 50 ಮಾತಾಡ್ತಿ.
ಈ ಬೀಳಲಿ, ಒಳಗ್ ಚಡ್ಡಿ ಹಾಕೊಂಡಿಲ್ಲ. ನನ್ನ ಕಡೆ ರೊಕ್ಕ ಇದ್ದಿದ್ರೆ ನೀನ್ ನಿಮ್ ಬೆನ್ನ ಯಾಕತ್ತಿ ಬರ್ತೀನಿ ಬಿಡು.
ಮತ್ತೆ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಷ್ಟು ದೊಡ್ಡ ದೊಡ್ಡ ಎದಕ್ಕೆ ಮಾತಾಡ್ತಿಲ್ಲ ಬಾಡ್ಯಾನಿಕೆ? 100 ರೂಪಾಯ್ದ ಹಾಕಸ್, 200 ರೂಪಾಯ್ದ ಹಾಕಸ್ ಅಂತೇಳಿ. ನನ್ನ ಕಡೆ ರೊಕ್ಕ ಇರುದಿಲ್ಲ ಅಂತೇಳಿ 30 ರೂಪಾಯಿ 40 ರೂಪಾಯ್ದ ಹಾಕಿಸ್ತೇನೆ ನಾ. ರಾಕೆಟ್ ಸಣ್ಣದೈತ್ ನೋಡಿ ನಿಂದು.
ಏ ಬರ್ಲಿ ಸುಮ್ಮನೆ.
ಎಷ್ಟೈತೋ ಪೆಟ್ರೋಲ್ ನಿಮ್ಮ ಕಡೆ?
ನಮ್ಮ ಕಡೆ ಭಾಳ ಐತೋ ಪೆಟ್ರೋಲ್.
ಅಷ್ಟು ನಿಮ್ಮ ಕಡೆನ ಇಟ್ಕೋರಿ, 30 ರೂಪಾಯಿ ಪೆಟ್ರೋಲ್ ಹಾಕಿ ಬಾಟ್ಲ್ಯಾಗ.
30 ರೂಪಾಯ್ದ?
ಹಾ.
ಏ ಇನ್ನೊಂದು ಬಾಟ್ಲಿ ತರಬೇಕಿಲ್ಲ, ತುಂಬತೈತಿ ಇದು.
ತೊಗೊಂಬೋಗಲೆ, ಹುಡ್ಕೊಂಡು ತೊಗೊಂಬೋಗ ಪಟ್ಟಣ.
ಏ ಬಾರೋ ಮಾರಾಯ, ತುಂಬುದ ಇಲ್ಲ ಬಾ ಅದ.
ಏ ಬಾಲೆ, ಮತ್ತೆ ಎದಕ್ಕೆ ಮಜಾಕ್ ಮಾಡಾಕತ್ತೀವ ಬಾಡನಿಗೆ?
ತಡಿಯೋ ತಡಿ ಸ್ವಲ್ಪ, ಹನಿ ಹನಿ ಬಿಡದ್ರಾಗ.
ಏ ಬಿದ್ದೆ ತಗೋರೋ ಮಾರಾಯ.
ಹನಿ ಹನಿ ಕುಡಿದ್ರ ಹಳ್ಳ ನಿನಗೇನು ಗೊತ್ತಾಕೈತಿ?
ಏ ಬಿಡು.
ಹಾ ಈಗ ಆತದ ಬರಬ್ಬರಿ 30 ರೂಪಾಯಿ ಅದ. ಹಾ
30 ರೂಪಾಯಿ ಬರೋಬ್ಬರಿನ ಹಾಕೇನೆ, ಕಮ್ಮಿ ಏನು ಕೊಡುದಿಲ್ಲ ನಾವು.
ನೋಡ್ಬೇಕಪ್ಪ, ಮೀಟ್ರ್ ನೋಡಿ ಅಂತೀರಿ ಇಲ್ಲಿ ನೀವು.
ಹ್ಞೂ ರೊಕ್ಕತ್ತ
ತಗೋ 20 ರೂಪಾಯಿ, 22, 24, 26, 28, 2 ರೂಪಾಯಿ ಇರ್ಲಿ ತಗೋ, ಚಾಕ್ಲೇಟ್ ತಿಂತೇವೆ.
ಚಿಲ್ಲರ. ಏ ತಂಬಾರೋ ಮಾರಾಯ, ಮಾಲಕಗೆ ಲೆಕ್ಕ ಕೊಡ್ಬೇಕು ನಾನು,
ಇರ್ಲಿ ತಗೋ ಮಾರಾಯ, 2 ರೂಪಾಯಿಗೆ ಹಿಂಗೆ ಮಾಡಾಕತ್ತಿ ಅಲ್ಲಿ.
ಮಾಲಕಗೆ ಲೆಕ್ಕ ಕೊಡ್ಬೇಕು ನಾ.
ಇರ್ಲಿ ತಗೋ.
ತಂಬಾರೋ ಮಾರಾಯ.
ಏ 2 ರೂಪಾಯಿಗೆ ಹಂಗ್ಯಾಕೆ ಮಾಡಾಕತ್ತೀವಪ್ಪ?
ಇವೇನು ಗಲ್ಲೆ ತಾಗಿನ ತಂದಿದ್ದೇನ?
ಇಲ್ಲ ಅಲ್ಲಿ ಕೇಳಾಕ ಹೋಗಿದ್ವಿ ದೋಸ್ತ. ಇಷ್ಟು ಇಟ್ಕೊಳ್ಳು, ಖಾಲಿ ಆತಂದ್ರೆ ಮತ್ತೆ ಹಾಕಾಕ ಬರ್ತೈತೆ. ಪೆಟ್ರೋಲ್ ಪಂಪ್ ಮಟಾರ ಹೋಗ್ತೈತೆ ಗಾಡಿ, ಹೌದಿಲ್ಲ?
ಅದನ್ನಾರ ಯಾಕೆ ಹಾಕ್ತಿಲ್ಲ ಹಿಂಗ ಎಡಿ ಹಿಡೋದ್ ಬೇಡ ಹಿಂಗ.
ಸುಮ್ ಕುಂದ್ರ, ನಡಕ್ಕೆ ಏನಾರ ಮಾತಾಡ್ಬಿಡುದು ಬಾಡ್ಯಾನಿಕೆ. ಸ್ವಲ್ಪ ಬಾಯಾಗ ಏನಾರ ಇಟ್ಕೊಂಡ್ ಕುಂದ್ರ ಒಂದ್ 5 ನಿಮಿಷ.
ಕಿವಿ ಬೌ ಅನ್ನಕತ್ತಿಲ್ಲ.
ಕಿವಿ ಭಯ ಅಲ್ಲ, ಹೊಟ್ಟೆ ಕೊಡ್ತಾನೆ ಬಕ್ಕ ಬಕ್ಕ ಮಗನ ತಾಯಿಲ್ಲ ಬುಚ್ಚಳಾದ.
ತಗೋರ್ಲೆ.
ನೀ ಒಳಗೆ ಹೋಗಿಲ್ಲ,
ನೀವ್ ಎಲ್ಲಿಗೆ ಹೊಂಟಿರಿ ಅಂತ?
ಎಲ್ಲಿಗೆ ಹೊಂಟಿರ ಅಂದ್ರೆ ಅಡ್ಡ ಬಾಯ್ ಹಾಕಿದಿ. ಬೆಳಿಗ್ಗೆ ಬೆಳಿಗ್ಗೆ ಅಡ್ಡ ಬಾಯ್ ಹಾಕಿಲ್ಲ, ಕೆಲ್ಸನ ಆಗುದಿಲ್ಲ ಈಗ.
ಯಾವ ಕಂಪ್ನಿಗೆ ಹೊಂಟಿರಿ?
ಕಂಪನಿ ಕೆಲ್ಸಕ್ಕೆ ಹೋಗ್ತೇನಂತ ಹೇಳೇನಿಲ್ಲ, ಕೇಳಬಾರ್ದು ಹತ್ತು ಸಲ. ಏನು ಎಲ್ಲಿ ಹೊಂಟಿರಿ ಎಲ್ಲಿ ಹೊಂಟಿ.
ಕಂಪ್ನಿ ಹೆಸರು?
ಕಂಪನಿ ಹೆಸರ ಛಪ್ರಿ ಕಂಪನಿ. ಸಾಕ, ಛಪ್ರಿ ಕಂಪ್ನಿ ಕಾಣುವಲ್ತ, ಅರ್ವಿ ಒಳಗೆ ಕಾಣುವಲ್ತ.
ಅದಕ್ಕ ಅನ್ಕೊಂಡೆ ನೆಟ್ಟಗ್ ಬಟ್ಟಿ ಹಾಕೊಂಡು, ಪ್ಯಾಂಟ್ ಹಾಕೊಂಡು, ಶರ್ಟ್ ಹಾಕೊಂಡು, ಟೈ ಹಾಕೊಂಡು ಹೊಕ್ಕಾರ ಅನ್ಕೊಂಡ್ರ ಇದು ಯಾವ್ದ ಕಲರ್ ಕಲರ್ ಡ್ರೆಸ್ ಹಾಕೊಂಡು, ಇದು ಯಾವ್ದ ಕರ್ಚಿಪ್ ಕಟ್ಕೊಂಡು, ಅವ ನೋಡ್ದ ಕೊಳ್ಳಾಗ ಹಾಕ್ಯಾನ ಪಿಸ್ರ ಗಿಡ್ ನನ್ ಮಗ, ಅವನಿಗೆ ಅಂತ ಕೆಲಸ ಕೊಟ್ಟಾರಲ್ಲೇ.
ಅದ ಕಂಪ್ನಿನ ಹಂಗೈತದ, ನಮ್ಮಂಥವ್ರಿಗೆ ಕೆಲಸ ಕೊಡ್ತಾರಲ್ಲಿ. ಅದ ದೊಡ್ಡ ಕಂಪ್ನಿ ಐತಿ, ನಿಮ್ಮಂಥವ್ರಿಗೆಲ್ಲ ಗೊತ್ತಾಗುದಿಲ್ಲ ಅದ. ಆ ಕಂಪ್ನಿ ಒಳಗೆ ಹೆಂಗೈತಳ ಅರ್ಬಿ ಹಿಂಗೆ ಹಾಕೋಬೇಕಲ್ಲೇ, ಡಿಸೈನ್ ಡಿಸೈನ್ ಅರ್ಬಿ. ತಲೆ ಕರ್ಚಿಪ್ ಎದಕ್ಕೆ ಕಟ್ಕೋತೀವಿ ಅಂದ್ರೆ ತಲೆ ನೂಸ್ತಿರ್ತೈತಲ್ಲ, ತಲೆ ನೂಸ್ಬಾರ್ದು ಅಂತೇಳಿ ಕಟ್ಕೋತೀವಿ ಹಿಂಗೆ ಪಿಟ್ಟು ನೋಡಿಲ್.
ಅಲ್ಲ, ತಲಿ ನುಯ್ಸಿದೆ ಅಂದ್ರ ಮೆಂತೋ ಪ್ಲೇಸ್ ಐತಿ, ಜಂಡು ಬಾಂಬ್ ಐತಿ, ಹಾಕೊಂಡ್ ತಿಕ್ಕೋಬೇಕಿಲ್ಲ.
ಖಾಲಿ ಅಕ್ಕಾವ ಎಟ್ಟ ಮಂದಿ ಅಂತ ತಗೋಬೇಕಾವ ಜಂಡು ಬಾಂಬ್ ಗಿಂಡು ಬಾಂಬ, ನಿನಗೆ ಗೊತ್ತಾಗುದು ಸುಮ್ಮನೆ ಹೋಗೋಳ. ಮತ್
ಹೋಗ್ ಹೋಗು, ಎಲ್ಲಿ ಹೋಕ್ಕಿ ನಾನು ನೋಡ್ತಾನಿ.
ಬೆಳಿಗ್ಗೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಹೊಂಟಿರಿ ಅಲ್ಲಿ ಹೊಂಟಿರಿ, ಯಾ ಕಂಪನಿ ಯಾ ಕಂಪನಿ,
ವೈನಿ ಹೋಗವಾನಿ ಆ ಬರ್ದಿಲ್ಲ.
ಏ ಹೋಗಲೇ ಗಿಡ್ಡೆ, ಬಂದ್ಬಿಟ್ಟ ಇವ ಹೇಳಾಕ.
ಏ ನಡ್ಲೆ.
ಸಾಕು ಹೋಗೆ.
ಬರ್ರಿ ಮನಿಗೆ ನೋಡ್ಕೊಂತೀನಿ.
ದೋಸ್ತ ಪರಸ್ ಐತಿ, ನಿಮ್ಮ ಮಾತನ್ಯಾಗ ಹಚ್ಕೊಂಡು ನಿಂದರೆ ನಾ ಪರಸ್ ತಕ್ಕೊಂಡ್ಬಿಡ್ತೇನಿ.
ಹ್ಞೂ ಹ್ಞೂ ಹಾಂ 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 ಆಯ್ತು ಬಿಡುದ ಬೇಡ.
ಸ್ವಲ್ಪ ಡೌಟ್ ಬರಬಾರ್ದು ನೋಡ ಬಾಡ್ಯಾನಿಕೆ.
ಏ ಇಲ್ಲ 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 ಇಲ್ಲ
ಹೋಗ.
ಅಣ್ಣಾರ, ಬಸ್ ಯಾವ ಬರ್ತೈತ್ರಿ? ಅಲ್ಲಿ ಅಲ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಬಸ್ ಯಾವ ಬರ್ತೈತ್ರಿ?
ಏನ್ರಿ ಅಣ್ಣ? ಈಗ ಬರ್ಬೋದ್ರಿ ಅಣ್ಣ, ಹತ್ತಿರದ ಹೋಗೈತಿ ಈಗ, 10:30 ಬರ್ತೈತ್ರಿ ಈಗ.
ಹಾಂ ಹೌದು ಹೌದು ರೀ. ಮತ್ತೇನ್ರಿ ನಿರುದದ ನರ್ಸ್ ಕುಡಿಯಾಗ?
ಏ ನೀರು ಗೀರು ಇಲ್ರಿಪ್ಪ ನಮ್ಮ ಕಡೆ.
ಹ್ಞೂ
ಯಾವ್ರಿ ನಿಮ್ದು?
ನಮ್ದು ಅಲ್ಲಿ ಬಾಜು ಊರು ರೀ.
ಹಾಂ, ಇದೇ ಊರ್ರಿಪ್ಪ ನಮ್ದು.
ಹ್ಞೂ ನಿಮ್ಮದು ಇದೇ ಊರು ರೀ.
ಇಲ್ಲಿ ಯಾಕೆ ಬಂದಿದ್ರಿ?
ಏ ಇಲ್ಲೇ ಅಟ್ ಕೆಲಸ ಇತ್ತು, ಹಂಗೆ ಅಡ್ಡಾಡ್ತಾವಲ್ರಿ ನಾವು.
ಹಾಂ,
ಹ್ಞೂ
ಓಯ್
ಹಾಂ ನಡಿ ನಡಿ,
ಬರ್ತೈತ್ ನೋಡ್ರಿ ಬಸ್ಸಿಗೆ.
ಬರ್ತೈತೆ ರೀ ಬಸ್, ನಡ್ರಿ ಹೋಗೋಣ. ಏ ಬರಲಿ.
ಇಲ್ಲಿ ಅವನವನು ಬಸ್ ಕೇಳಿದ ಮತ್ತೆ ಹೊಂಟ್ನಲ್ಲಿ ಇವ.
ಬೆಳಿಗ್ಗೆ ಬೆಳಿಗ್ಗೆ ಬೋಣ್ಗಿ ಚಲೋ ಆತ್ ನೋಡಪ್ಪ.
ಹಾಂ ಮಸ್ತ್ ಆತ.
ಎಷ್ಟ್ ರೊಕ್ಕ ಅದಾವ ನೋಡುನ, ಅರ್ಧ ನಿನಗೆ ಅರ್ಧ ನನಗೆ, 50-50.
ಹಾಂ ಮತ್ತೆ ಹಾಂ ಹಾಂ ಹಾಂ
12 ರೂಪಾಯಿ ಅಷ್ಟ ಇಟ್ಟಾನಲ್ಲಿ ಬಾಡ್ಯಾನ ಮಗ ಇವ. 100 ರೂಪಾಯಿ ಪರಸ್ನ್ಯಾಗ 12 ರೂಪಾಯಿ ಅಷ್ಟ ಇಟ್ಟಾನ ನೋಡ. ಅದು ಬಸ್ ಚಾರ್ಜ್ ಅಷ್ಟ ಇಟ್ಕೊಂಡು ಹೊಂಟ ನೀವ.
ಮಬ್ಬಡಿಸಿ ಮಗ ನಡಿ, ಒಂದು ಕಪ್ ಚಾದಾಗ ಅರ್ಧ ಅರ್ಧ ಕುಡಿದು ಮತ್ತೇನಾರು ನೋಡೋಣ.
ಬೆಳಿಗ್ಗೆ ಬೆಳಿಗ್ಗೆ ಯಾರ ಮುಖ ನೋಡಿದ್ನೋ, ಬೋಣಿಗಿನ ಚಲೋ ಆಗ್ಲಿಲ್ಲಲ್ಪ ಇವತ್ತ. ಅಯ್ಯೋ ನಡಿಪ್ಪ,
ಪರ್ಸ್ತೋಲಿ ಅದನ್ನ
ಪರಸ್ ತಗೊಂಡೇನು ಮುಕ್ಕಳ್ಯಾಗ ಇಟ್ಕೊಳ್ಳ ನಡಿ. ಏನು ಮಾಡ್ತಿ?
ಕರೆಕ್ಟ್ ಹಾಕ್ಲೆ, ಹೆಚ್ಚು ಕಮ್ಮಿ ಮಾಡಕ್ ಬೇಡ.
ಕರೆಕ್ಟ್ ಆಗ್ತೇನೆ ತಗೋಲಿ, ಸಮ ಸಮ ತಗೊಳು ಇಬ್ರು.
ಹಾಂ
ದೋಸ್ತ ಇದ್ರೊಳಗೆ ಜಾಸ್ತಿ ಆತ್ ನೋಡಪ್ಪ.
ಹಾಂ ಅದಕ್ಕೆ ಹಾಕೋ ನೀಟ,
ಹಾ ನೋಡಿ, ಇದ್ರಾಗ ಜಾಸ್ತಿ ಆತ್ ನೋಡಿ
ಇದ್ರಾಗ ಹಾಕು.
ದೋಸ್ತ, ಇದ್ರಾಗ ಜಾಸ್ತಿ ಆಗೈತಿ. ಸ್ವಲ್ಪ ಕುಡಿದು ಬಿಡ್ತೇನೆ, ಜಗಳ ಆಡೋದು ಬೇಡ. ಎದಕ್ಕೆ ಕೇಳ, ನಿನಗೆ ಜಾಸ್ತಿ ನನಗೆ ಕಡಿಮೆ ಅಂತ ಜಗಳ ಮಾಡೋದು ಬೇಡ. ಸ್ವಲ್ಪ ಕುಡಿತೇನೆ, ಸಮ ಸಮ ಆಗ್ಬಿಡ್ತೈತೆ ಅದು, ಹೌದಿಲ್ಲ
ಕುಡಿದು ಬೇಡ ನೀಟ್.
ದೋಸ್ತ? ಸಮ ಸಮ ಆತ್ ನೋಡಪ್ಪ. ತಗೋ ದೋಸ್ತ, ಬರಬ್ಬರಿ ಆತ್ ಇಲ್ಲಿಗ. ಬರಬ್ಬರಿ ಆತ್.
ಏನು ಬರಬರ ಆತಲ್ಲ ಹೇಳಿ ನೋಡಿದ್ರೆ ನೀಟ ಇಂದ ನೀನು ಕುಡಿದು ಬೇಡ ಹಚ್ಚಿಕೆ.
ಬ್ಯಾಡ ಅಂದ್ರೆ ಬಿಡ, ನನಗೇನಾಗೋದೈತಿ.
ಏನು ಬೇಡ ಅಂದ್ರೆ ಬೇಡ.
ಕೊಡಾಕತ್ರ ಮುಕ್ಕಳಾಗಿನ ಸೊಕ್ಕ ಬಿಡು, ಬ್ಯಾಡ ಅಂದ್ರ ನಾನ ಕುಡ್ದೆ. ತಗೋರಿ ಅಮ್ಮಾರ 10 ರೂಪಾಯಿ. ಬಾಲೆ ಕುಂದ್ರು
ಅಮ್ಮಾರ ಒಂದ್ ಚಾ ಕೊಡ್ರಿ.
ದೋಸ್ತ. ಅಲ್ಲೊಳ್ಳೆ ಪರಸ ಗಟ್ಟೋಳೈತಿ.
ಇಲ್ಲೇ ಸಿಕ್ತಲ್ಲಿ ತಿಮಿಂಗ್ಲ
ತಿಂದ ಬಿಡೋಣ ಅದನ್ನ.
ತೆಂದ ಬಿಡು.
ಹಾ ಮಂಜ, ಇಲ್ಲಲೇ ನಾನೇ ಅಂಗಡಿ ಕಡೆ ಇದೇನ್ಲೇ. ನೀನೇ ಬರ್ತೀಯ? ಬೇಡ ಬೇಡ, ಚಾ ಮುಗಿತಂದ್ರೆ ನಾನೇ ಬರ್ತೇನೆ ತಡ್ಲಿಪ್ಪ. ಬರ್ತೇನೆ ಬರ್ತೇನೆ, ಒಂದು 10 ನಿಮಿಷ.
ಅಯ್ಯೋ ಮುಂದೆ ಹೊಂಟಲ್ಪ ಇವ. ದೋಸ್ತ ಕೈ ಸಿಕ್ಕೋತಿಲಿ ಜಗ್ಗಲಿ ಬಾಡನಿಕೆ. ಅಯ್ಯೋ
ದೋಸ್ತ ನಾ ಮಕ್ಕಂಡೆ ಏನು ಬಲ್ಲಿಲ್ಲ.
ಏ ಬಾಲೆ ಬಾಡನಿಕೆ. ಆರಾಮದ್ರಿ?
ಆರಾಮದೆ. ನೀ ಏನು ಮಾಡತ್ತಿಲ್ಲ ಭಾಡ್ಯಾನಿಗೆ? ತುಡುಗ್ ಮಾಡತ್ತಿ? ಕೈ ತೆಗಿಲೇ, ಕೈ ಸಿಕ್ಕೊಂಡಿದ್ದಲ್ಲ ಮಗನ.
ಇಲ್ರಿ ಅಣ್ಣಾರ,
ನೀ ಯಾವ ಶಾಲೆ ಕಲಿತಿಯಲ್ಲ ಆ ಶಾಲಾಗಿನ ಹೆಡ್ ಮಾಸ್ತರ್ ಇವತ್ತಾದ್ರೂ ನನ್ನ ಕಡೆ ಟ್ಯೂಷನ್ ತಗೋತಾನ ಭಾಡ್ಯಾನ ಮಗನ. ತುಡುಗ್ ಮಾಡ್ತೀನಿ, ದುಡ್ಡು ತಿನ್ಲೆ, ದುಡ್ಡು ತಿನ್ಲೆ, ಹಾಕ್ತೊಳ ಮಗನ, ದುಡ್ಡು ತಿನ್ಲೆ, ದುಡ್ಡು ತಿನ್ಲೆ, ಹಾಕ್ತೊಳ ಮಗನ, ದುಡ್ಡು ತಿನ್ಲೆ, ತುಡುಗ್ ಮಾಡ್ತಾನೆ ನೀವು.
ಇಲ್ರಿ ಅಣ್ಣಾರ, ತುಡುಗ್ ಮಾಡಾತಿಲ್ರಿ ಅಣ್ಣಾರ, ತುಡುಗ್ ಮಾಡಾಕತ್ತಿಲ್ರಿ. ಅಯ್ಯೋ ತುಡುಗ್ ಮಾಡಾಕತ್ತಿರ್ಕಿಲ್ರಿ ಅಣ್ಣಾರ, ತುಡುಗ್ ಮಾಡಾಕತ್ತಿರ್ಕಿಲ್ರಿ ಅಣ್ಣಾರ. ಇವತ್ತಿಂತ್ರ ಎಲ್ಲಾ ಕೆಟ್ಟ ಕೆಲಸ ಬಂದ್,
ಬಂದ್ ಮಾಡಲ್ಲ ಇವತ್ತಿಂದ ಕೆಟ್ಟ ಕೆಲಸ.
ಒಳ್ಳೆ ದಾರಿ ಹಿಡಿಯೋನು.
ಒಳ್ಳೆ ದಾರಿ ಹಿಡದ ಕಸ್ ಜೀವನ ಸಾಕ್ಸೋಣ.
ಹಾ, ಆಟೋ ಹೊಡೆದ ಜೀವನ ಸಾಕ್ಸುನ್, ಹೌದಿಲ್ಲ?
ಆಟೋ ಹೊಡೆದ ಆಟೋ ನಂಬಿ ಕಸ್ ಜೀವನ ಸಾಕ್ಸೋನ್ಲೇ.
ಎಟ್ಟ ದಿನ ಅಂತೇಳಿ ತುಡುಗ್ ಮಾಡುದ ಉಪಯೋಗ ಇಲ್ಲ.
ಉಪಯೋಗದ ಆಗುದಿಲ್ಲ ಅದ.
ದೇವ್ರು ನೋಡ್ತಿರ್ತಾನ, ಏನೇನ್ ಕೆಟ್ಟ ಕೆಲಸ ಮಾಡಾಕತ್ತೀವಿ ಎಲ್ಲ ನೋಡಿ ಸತ್ತ ಮೇಲೆ ಮ್ಯಾಲ ಬಂದಾಗ ನಮ್ಗೆ ನರಕದಾಗ ಹಾಕ್ತಾನ, ಹೌದಿಲ್ಲ?
ಹೌದಲೇ, ಕೆಟ್ಟ ಕಾಸು ಒಳ್ಳೆ ದಾರಿ ಹಿಡಿಯತ್ತವಿ.
ಅದಕ್ಕ
ಇವತ್ತಿಂದ ದೇವ್ರ ಮೇಲೆ ಭಾರ ಹಾಕಿದ ಚಂದ ಮೇಲೆ ಜೀವನ ಸಾಕ್ಸೋನ್, ಒಳ್ಳೆ ಮತ್ತೆ ದಾರಿ ಹಿಡಿಯೋಣ. ನಡಿ
ನಡಿ ಬಾಡಿಗೆ ಹೊಡ್ಯಾಕ ಹೋಗುನು. ಸೈಡ್ ಸರಿ, ಗಾಡಿ ಮುಂದೆ ಹೊಂಟೆ, ಸೈಡ್ ಸರಿ ಇಲ್ಲ, ಅಲ್ಲಿ ಕಿಕ್ ಎಬಸಾಕ ಬೇಕೋ ಬೇಡ ಜಗ ಮಗನ.
ತೋಲೆ ತೂ ಚಾಲು ಮಾಡ್ಲಿ ದೋಸ್ತ. ಯಾಕ್ಲೆ
ಫಸ್ಟ್ ಟೈಮ್ ಹೊಡ್ಯಾಕತ್ತೀವಲ್ಲ ಆಟೋ, ಅದಕ್ಕೆ ಹಿಂಗೆ ಆಗಾಕತ್ತೈತಿ ದೋಸ್ತ.
ದೇವ್ರ ಐತಲ್ಲ, ಫಸ್ಟ್ನೇಕ ಶಿಕ್ಷೆ ಕೊಟ್ಟಾನ, ಒಳ್ಳೆ ದಾರಿ ಯಾಕೈತಿ, ಚಲೋ ತಮ್ಮಿ ಚಾಲು ಮಾಡಿ.
ಅದ ಚಲೋ ಆಕೇತ್ ನಮ್ ಕುಡ್ ಗೊತ್ತಾತ, ಕೆಟ್ಟದಾಗಿ ಚಲೋ ಆಕೇತಿ.
ಹಾ ಇಲ್ಲ ಇದು ಹಿಂಗ್ಯಾಕಾಗತೈತಿ ದೋಸ್ತ? ಹಿಡ್ದು ನಾ ಮಾಡಿದ್ದಕ್ಕೆ ಶಿಕ್ಷೆ ನೋಡ್ಲಿ ಅದು.
ಅಲ್ಲಲ್ಲಿ ಅದು ಭಾಳ ದಿನ ಬಂದಿತ್ತಿಲ್ಲ ಗಾಡಿ, ಅದಕ್ಕೆ ಹಂಗ ಆಗತೈತದ.
ಹ್ಞೂ
ಚಾಲು ಆಕೇತಿ, ಚಾಲು ಮಾಡತ್ತೇನೆ ಅದನ್ನ.
ಹ್ಞೂ ಮಾಡೇ ಬೇಡ,
ಇಳಿ ಚಾಲು ಮಾಡ್ತೇನೆ ದೋಸ್ತ. ಅಯ್ಯೋ
ನಾ ಚಾಲ ಮಾಡಲ್ಲ ದೋಸ್ತ.
ನನಗ ಬರ್ಬಾರ್ದು, ನಿನಗೆ ಬರ್ತೈತೆ ಅಲ್ಲ.
ಕೆತ್ತಿ ಗಿತ್ತಿ ಅದನ. ಹೋಗೋ ಹೋಗೋ, ಇಲ್ಲೇ ಟೈಮಿಗೆ ಹೋತ್ ನಮ್ಮದ.
ಚಾಲು ಆತ. ಅಯ್ಯೋ
ಹೌದಲ್ಲ ನಡಿ ಹಗ್ಗ ನಡಿ ಆಗಿದ್ದಲ್ಲ
ಗಾಡಿ ಒಂಬತ್ತು. ಅಯ್ಯೋ ಬಂದಾದ ದೋಸ್ತ, ಚಾಲು ಮಾಡುದ ಚಾಲು ಮಾಡುದ ಎಟ್ಟರಾಗ್ಲಿ ಅದು
ಮಾಡೇ ಬೇಡ. ಹಾ
ಚಾಲು ಆತ.
ನಮ್ಮ ದೇವ್ರ ಕೈ ಹಿಡ್ದಾನ, ನಾವಟ ಬರ್ಲಿ ಅಲ್ಲೇ.
ಬ್ಯಾಡ ದೋಸ್ತ, ಅಲ್ಲೇ ಕುಂದರ್ನಿ.
ಅಯ್ಯ ಹಿಂಗ್ಯಾಕಾಗತ್ತೈತ್ಲೆ ಇದ?
ಬಂದಾತಲ್ಲಿ ಮತ್ತೆ ಬಂದಾತ, ಚಾಲು ಮಾಡ್ದೆ.
ನಡ್ಲೆ.
ಶಿಬಿಟಿ ಶಿಬಿಟಿ ಬರ್ರಿ, ಶಿಬಿಟಿ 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 ಬರ್ರಿ, 10 ರೂಪಾಯಿ ಶೀಟ್ ಶಿಬಿಟಿ ಶಿಬಿಟಿ. ಬಾಡಿಗೆನೂ ಹೊಕ್ಕೇವೆ, ಶೀಟ್ ಲೆಕ್ಕನೂ ಹೊಕ್ಕೆ, ಬರ್ರಿ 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 ಬರ್ರಿ. ಅಣ್ಣಾರ ಬರ್ತೀರಿ? ಬರುದಿಲ್ಲ ಬರ್ರಿ ಅಣ್ಣಾರ, ಹತ್ತು ಬರ್ರಿ, ಬಸ್ ಬರುದು ಲೇಟ್ ಆಕೈತೆ, ಬರ್ರಿ ಬಿಡ್ತೇವೆ.
ಬರುದಿಲ್ಲ ಅನ್ನತೇವಿಲ್ಲೋ.
ಬರ್ರಿ ಹತ್ತು ಬರ್ರಿ, ನೋಡಿ ತಗೊಳ್ಳೋಣ ಅಂತ ಬಾಡಿಗೆ. ಹತ್ತು ಬರ್ರಿ, ಹಂಗ್ಯಾಕೆ ಮಾಡಾಕತ್ತೀರಿ ನೀವು?
ಒಂದ್ಸತ ಹೇಳಿದ್ರ ಅರ್ಥ ಆಗತೈತಿಲ್ಲೋ ನಿನಗ? ಹಾ, ತಿಳಿಯತೈತಿಲ್ಲೋ?
ಬರ್ರಿ ಹತ್ತು ಬರ್ರಿ, ಹಂಗ್ಯಾಕೆ ಮಾಡಾಕತ್ತೀರಿ ಹೇಳ್ರಿ ನೀವು?
ಏ ಬರುದಿಲ್ಲ ಹೋಗೋ ಮರ, ಒಂದ್ಸತ ಹೇಳಾಕತ್ತೀವಿಲ್ಲ ಹೋಗ.
ಹತ್ತು ಬರ್ರಿ, ಹಂಗ್ಯಾಕೆ ಮಾಡಾತ್ತೀರಿ ನೀವು?
ಏ ಒಂದ್ಸತ ಹೇಳಾತಿವಲ್ಲೋ, ಬರಂಗಿಲ್ಲ ಅನ್ನತೇವಲ್ಲೋ.
ಹತ್ತು ಬರ್ರಿ ಬಿಡ್ತೇನೆ, ಬಾಡಿಗೆ ನೋಡಿ ತಗೋತಾನೆ ಬರ್ರಿ, ಹಂಗ್ಯಾಕೆ ಮಾಡಾತ್ತೀರಿ?
ನಾವು ಬಸ್ಸಿಗೆ ಹೋಗವ್ರಪ್ಪ.
ಹತ್ತು ಬಾರೋ, ಹತ್ತು ಬಾ, ಹತ್ತ ಬಿಡ್ತೇನೆ ಅನ್ನತ್ತೀರಿಲ್ಲ, ಬಸ್ ಬರುದ ಲೇಟ್ ಆಕೈತಿ. ಹತ್ತ ಬಾಡಿಗೆ ಬರ ಹತ್ತಿಲ್ಲ.
ನಮಗೆ ಗೊತ್ತಿಲ್ಲ ನಿಮ್ದೇನ. ನಲ್ಲೆ ದೋಸ್ತ,
ಚಾಲು ಆತ,
ನಲ್ಲೆ ದೋಸ್ತ ಲಗ್ನ.
ಒಳಗ ಹತ್ತಲೇ ನೀ ಫಸ್ಟ್ ಬಾಡಿಗೆ.
ಹಾ ಕುಂತಾನೆ. ಹಾ ಬರ್ತಾರ ಬಾಡಿಗೆ. ದೋಸ್ತ, ಇಟ್ಟು ದಿನ ನಾ ಚಾ ಕುಡ್ತಿದ್ದು, ಚಾ ಒಂದಿನ ಟೇಸ್ಟ್ ಇತ್ತಿಲ್ಲ, ಯಾಕಂದ್ರೆ ಕಳ್ತನ ಮಾಡಿ ಕುಡ್ತಿದ್ದು ನಾವು.
ಹ್ಞೂ ಹಾಂ ಹೌದ.
ಇವತ್ತೇನು ಮಾಡಿ ದುಡ್ದ ಕಾಸು ಕುಡ್ದವ ನಾವು, ಆಟೋ ಹೊಡೆದ ಅದಕ್ಕೆ ಸಿಹಿ ಹತ್ತಾತೈತ್ ಬಾಳ್ದ.
ಹಾಂ ಬಾಡನಿಗೆ ಹಂಗೇನಿಲ್ಲ, ಸಕ್ರಿ ಭಾಳ ಹಾಕ್ಯಾರವ್ರ, ಅದಕ್ಕೆ ಸಿಹಿ ಹತ್ತಾಕತೈತ ಅದ್ ನಿನಗೆ.
ಹೌದನ, ಹಿಂಗಾಗೈತೆ ಇದ.
ಏನೇನು ಮಾತಾಡ್ತಿಲಿ ಏ ಅಮಾಶಿ ಹುಟ್ಟಿ ನನಗೆ ಎದಕ್ಕೆ ಕಾಡಾಕತ್ತಿಲಿ ಯಪ್ಪ?
ಅದೇನಾರ ಅವತ್ತು ಈ ಒಂದು ಕೆಲಸ ಹೇಳ್ತಾನೆ ಮಾಡ್ತೀವಿ.
ಹ್ಞೂ ಏನು
ಇವತ್ತೊಂದು ದಿನ ಆಯ್ತಾ ಹುಡುಗನ ಕಿಶನ ಚಿಲ್ಲರ್ ತಕೊಂಬಿಡು.
ಅದೆಲ್ಲ ಕೆಲಸ ಬಿಟ್ಟೇವಿಲ್ಲ ನಾವು, ಕೆಟ್ಟ ಕೆಲಸ ಬಿಟ್ಟೇವಿಲ್ಲ, ನಿಯತ್ಲೆ ದುಡ್ಡು ತಿನ್ನು ನಂದೇವಿಲ್ಲ, ಮತ್ತೇನಿದೆ?
ಬಿಟ್ಟವ್ಲೆ ಇಲ್ಲ ಅನ್ನತ್ತಿಲ್ಲ, ಇವತ್ತೊಂದು ಸಲ ಆಯ್ತ ತೊಗೊಂಬಿಡ, ಯಾಕಂದ್ರೆ ಚಾದ್ ರೊಕ್ಕ ಕತ್ತಿ ಮೊದ್ಲೇ.
ಹಾಂ
ಇವತ್ತು
ಬ್ಯಾಡ್ಲಿ ಬ್ಯಾಡ್ಲಿ, ಎದಕ್ಲಿ ಅದ ಬಿಟ್ಟೇವಿಲ್ಲ, ಮತ್ತೆ ಎದಕ್ಕೆ ಹೇಳ?
ನಾ ಏನು ಹೇಳ್ತಾನೆ ಕೇಳಿಲ್ಲ, ಬೋಣಿಗೆ ರೊಕ್ಕ ನಮಗೆ ಫಸ್ಟ್ ಇರ್ಲಿ ಇವತ್ತೊಂದು ದಿನ, ಅದಕ್ಕೆ ಹೇಳ್ತಾನ ನಿಂಗೆ.
ಹಾಂ ಹೌದು ದೋಸ್ತ, ಫಸ್ಟ್ ಬಾಡಿಗೆ ಹೊಡೆದೇವ, ಬೋಣಿಗೆ ರೊಕ್ಕ ನಮ್ಮ ಕಡೆ ಇರಲಿ, ಈ ಚಾದ ರೊಕ್ಕ ವ್ಯವಸ್ಥೆ ಮಾಡು ನೀ, ಹೌದಿಲ್ಲ?
ಹಗರಕ್ಕ ತಕೋ ಲಗ್ನ. ಹ್ಞೂ ತಕ್ಕೋ ಲಗ್ನ, ತಕ್ಕೋ ಲಗ್ಗ ಹಗರಕ್ಕ.
ತಮ್ಮ, ಒಂದ್ಸಲ ಚಡ್ಡ್ಯಾಗ ಕೈ ಹಾಕೊಂಡ್ ನೋಡ.
ಎದಕ್ಕೆ ಏನಾತ?
ನೋಡು, ಒಂದ್ಸಲ ಒಂದ್ಸಲ ನೋಡಿ, ಏನಾಗುಲ್ಲ.
ಐ ಎಲ್ಲೋದು? ಐ ಈಗಾರ ಹುಚ್ಚ ಬಂದಿದ್ನಲ್ಪ ಹೊಲ್ದಾಗ ಹೋಗಿ, ಈಗ ಎಲ್ಲಾರು ಬಿದ್ದಾವನ?
ಇವ ಏನ್ ನೋಡ.
ಏ ಮನ್ಸಾದಿ ಏನದಿ ನೀನೆ? ಹೊಟ್ಟಿ ಏನ್ ತಿಂತಿ ನೀನು ಹಿರ್ದಾವಳೆ? ಓ ಎದ್ದೋಗ ಏ. ಏ.